ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನು ಅಂತ ತಮ್ಮಲೈ ನೋಡಿ ಗೊತ್ತಾಗಿರುತ್ತೆ. ನಮ್ಮ ತಮ್ಮ ಊರಿಗೆ ಬಂದಿದ್ದ. ಅವ್ರು ಬೆಂಗಳೂರಿಂದ ದಾವಣಗೆರೆಗೆ ಬಂದ್ರೇ ನಮಗೊಂಥರ ಹಬ್ಬ ಅಂತಲೇ ಅನಿಸುತ್ತೆ. ಆ ಲಾಗಲ್ಲಿ ಈ ಲಾಗಲ್ಲಿ ನಾವು ಅವ್ನು ಬಂದಾಗ ಏನೇನೆಲ್ಲ ಅಡುಗೆ ಮಾಡ್ತೀನಿ, ಅವ್ನು ಬಂದಾಗ ಎಲ್ಲೆಲ್ಲೋ ಹೊರಗೆ ಹೋಗಿದ್ವಿ, ಅದೆಲ್ಲ ಈ ಲಾಗಲ್ಲಿ ಪೂರ್ತಿ ಅಪ್ಲೋಡ್ ಆಗಿದೆ. ಗಣೇಶ ಹಬ್ಬಕ್ಕೆ ನಮ್ಮ ಪಾಪು ಬಂದಿದ್ಕು, ಗಣೇಶ ನೋಡೋಕೆ ಹೋಗಿದ್ಕು ಎಷ್ಟು ಈ ಸರಿ ಖುಷಿ ಆಯಿತು ಅಂದರೆ, ಆಂಜನೇಯ ಬಡಾವಣೆಗೆ ನಾನು ಯಾವತ್ತೂ ಹೋಗೇ ಇರಲಿಲ್ಲ ಇಷ್ಟು ದೊಡ್ಡ ದೊಡ್ಡ ಗಣೇಶ ನೋಡೋಕ್ಕೆ. ತುಂಬಾ ಖುಷಿಯಾಗೋಯಿತು. ಈ ವಿಡಿಯೋ ತುಂಬ ಚೆನ್ನಾಗಿದೆ, ಎಂಡ್ವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಈ ವಿಡಿಯೋ ನೋಡ್ಕೊಬರೋಣ. ಇವತ್ತು ನೀನು ಬಂದಿದ್ಕು ನಾವು ದೋಸೆಗೆ ಹಾಕಿದ್ಕು ಚೆನ್ನಾಗತ್ತಲ್ಲ.
ಹ್ಮ್.
ಏ ಹೆಂಗಾಯ್ತು ಪಲ್ಯ?
ಸಾಕಾದಾಗ
ಪಲ್ಯ ನಮ್ಮ ಪಾಪು ಬರೋ ಹಿಂದಿನ ದಿನ ನಾವು ಊರಿಗೆ ಹೋಗಿದ್ವಿ.
ಬೋರಿಲ್ಲ.
ಊರಿಗೆ ಹೋಗ್ತಾ ಬರುವಾಗ ಹಾರ್ನಳ್ಳಿಗೆ ನಮ್ಮ ದೊಡ್ಡಮ್ಮರ ಮನೆಗೆ ಹೋಗೇ ಬರೋದು ಯಾವಾಗಲೂ. ಇದು ಇನ್ನೂ ತುಂಬ ಎಳೆವಿದ್ದಾವೆ ಜೋಳ. ನಮ್ಮ ದೊಡ್ಡಮ್ಮ ನೀವು ಮತ್ತೆ ಬರುವ ಬರೋಷ್ಟರೊಳಗೆ ಬಲ್ತಿರ್ತವೆ, ಇವನ್ನೇ ತಗೊಂಡೋಗು ಅಂತೆಲ್ಲ ಹೇಳಿ ಹರಿದು ಕೊಡ್ತು. ಪ್ರತಿ ವರ್ಷವೂ ಅಪ್ಪಾಜಿ ಬಸ್ಸಿಗೆ ಇಟ್ಕೊಟ್ಟು ಕಳಿಸ್ಬಿಡೋರು. ಬಟ್ ಈ ವರ್ಷ ಅವರು ಮೆಕ್ಕೆಜೋಳ ಬೆಳೆದಿಲ್ಲ, ಹಾಗಾಗಿ ನಮ್ಮ ದೊಡ್ಡಮ್ಮರೂರಿಂದ ಈ ಸರಿ ಮೆಕ್ಕೆಜೋಳ ತಗೊಬಂದು ಬೇಯಿಸ್ಕೊಂಡು ತಿಂತಾ ಇದ್ದೀವಿ. ಬನ್ನಿ, ಜೋಳ ಬೇಯಿಸುವ ಸಮಯ ಇವಾಗ. ಈ ವಿಡಿಯೋ ಹ್ಞೂ ಬೇಕಿಡುವಾಗ ನೀರಿನ ಜೊತೆಗೆ ಉಪ್ಪು ಹಾಕಬೇಕು, ಅದು ವಿಡಿಯೋ ಮಿಸ್ ಆಗಿದೆ.
ನಂದು ಏನ್ ಗೊತ್ತಾ ಇತ್ತೀಚೆಗೆ
ನಿನಗೆ ಅರ್ಪಣ ಇಷ್ಟ ಇಲ್ಲ? ಇಷ್ಟನಾ?
ನನ್ನ ಫೇವ್ರೇಟ್ ಇದು.
ಮತ್ತೆ ಸುಮ್ಮನೆ ಇದೆಯಾ, ಏನು ಹೇಳಂಗೆ ಇಲ್ಲ.
Cameraman focusing.
ಓ ಓಕೆ, ಬನ್ನಿ, ಎರಡು ವಿಷಯ ಸಾಕು.
ಆರ್ಡರ್ ಬಂತು.
ಹ್ಮ್ okay done.
Yoghurt,
okay,
paneer ಚೆನ್ನಾಗಿದೆ, ಮಶ್ರೂಮ್ ಕೂಡ ಚೆನ್ನಾಗಿದೆ.
ಎಲ್ಲಿ ಫ್ರೆಶ್ ಪಾ ಸೂಪರ್.
ವಾವ್, ನೈಸ್. ಇದು ಕೂಡ ಸಿಕ್ಸ್ಟಿ ಫೈವ್ ರುಪೀಸ್ ಅಲ್ಲ, ಇನ್ಸ್ಟಾಮಾರ್ಟ್ sixty five rupees.
ಯಾವ್ದಿದು ಜೆಪ್ಟೋ ಒಳಗೆ ತರಿಸಿದ್ದ? ನನಗಿದು ಗೊತ್ತೇ ಇರಲಿಲ್ಲ. Okay okay done. ಈಗ ನನ್ನ ಕೆಲಸ ಬಾಕಿ, ನಿಮ್ಮ ಕೆಲಸ ತರಿಸ್ಕೊಟ್ಟಿದ್ದಾಯ್ತು ಇವಾಗ. ಈಗ ನನ್ನ ಕೆಲಸ.
We are waiting for your food.
ಸ್ವಲ್ಪ ಮೊಸರು, ಒಂದು ಅರ್ಧ ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್. ತುಂಬ ಈಸಿ ರೆಸಿಪಿ ಇದು ಮಶ್ರೂಮ್ ಬಿರಿಯಾನಿ ಮಾಡೋದು. ಎರಡು ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ, ಎರಡು ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಜೀರಾ ಪೌಡ್ರು. ನಾನು ಉಪ್ಪು ಮಾಡ್ತಿದ್ದೀನಿ ಅಂತ ನನ್ನ ಮಗಳು ಉಪ್ಪು ಹಾಕ್ತಿದ್ದಾಳೆ. ಎಷ್ಟು ಹಾಕಿದೆಮ್ಮ?
ಒಂದು ಸ್ಪೂನ್ ಅಷ್ಟೇ.
ನಮ್ಮ ಪಾಪುಗೆ ಮಶ್ರೂಮ್ ರೈಸು, ಮಶ್ರೂಮ್, ಒಟ್ಟು ಮಶ್ರೂಮ್ ಬೇಕು ಅವನಿಗೆ. ಅವ್ನು ಬಂದಾಗ ಒಟ್ಟು ಮಶ್ರೂಮಿಂದ ಏನಾದರೂ ಮಾಡಬೇಕು. ನಮ್ಮ ಹರ್ಷಿತ ಬಂದಾಗ ಪನ್ನೀರಿಂದ ಏನಾದರೂ ಇರಬೇಕು. ಹೆಂಚಿನಿ
ನಾವಂತೂ ಎಲ್ಲದೂ ಅಡ್ಜಸ್ಟ್ ಮಾಡ್ಕೊಂಡು.
ನಾವೆಲ್ಲ ಅಡ್ಜಸ್ಟ್, ಯಾಕೆಂದರೆ ಅವ್ರು ಬಂದಾಗ ಅದನ್ನು ತಿಂದಿರ್ತೀವಿ, ಇವ್ರು ಬಂದಾಗ ಇದನ್ನು ತಿಂದಿರ್ತೀವಲ್ಲ. ಬಾಕಿ ಟೈಮಲ್ಲಿ ಎರಡೂ ತಿಂದಿರಲ್ಲ. ನಾರ್ಮಲ್ ಡೇಸ್. ಹತ್ತು ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಓಪನ್ ಮಾಡಲಾ?
ಹ್ಞೂ ಬೇಡ ಬೇಡ, ಈ ನಾಳೆ ಸ್ಟೋರ್ಗೆ ಬೇಡಪ್ಪ.
ಮಾಡಲಾ ಬೇಡ? ಯಾರಿಗೂ ಬೇಡವಾ ಹಂಗಾದ್ರೆ? ಸರಿ ಬಿಡು, ನಾನೇ ತಿಂತೀನಿ.
ಹ್ಞೂ ಬೇಡ. ನೀವೊಂದು ತಗೊಳ್ರಿ, ಉಳ್ಕೆದಷ್ಟು ನನಗೆ ಕೊಡಿ.
ಅವಳಿಗೇನೋ ಅಂತ ಹಾಕಿ ನಿಂಬೆಹಣ್ಣು ಹಚ್ಕೋಬೇಕು. ಆ ಕಡೆ ಸರಿ, ಏನಾಗಲ್ಲ ನಿಂಬೆಹಣ್ಣು.
ಅಮ್ಮ ಬಿದ್ದು ಬಿಡ್ತಿದ್ಲು, ಅದಕ್ಕೆ ಹಂಗೆ ಮಾಡ್ತಿದ್ ಮಾಮ.
ನಾನೇ ನೀರಾಗಿ ಬಿಟ್ಟಿದ್ದೆ. ಓ, ಇದನ್ನ ಹಿಂಗೆ ಸ್ಲೋ ಮೋಷನ್ ವಿಡಿಯೋ ಮಾಡಲೇ ಇಲ್ಲ. ಹ್ಞೂ ಆಂಟಿ, ಬಿಸಿ ಸ್ವಲ್ಪ ಉಂಡ್ಬಾರ ಆಂಟಿ, ಭಾಳ ಎಳೆದೈತೆ.
ಚಿಕ್ಕಿ ವಿಡಿಯೋಗೆ ಲೈಕ್ ಮಾಡಲ್ಲ ಅಮ್ಮ.
ಪಾಪ ನಮ್ಮ ದೊಡ್ಡಪ್ಪ ಅಂತೂ ಭಾಳ ಎಳೆದೈತವ ಅಂತ.
ಚಿಕ್ಕಿ ಓಯ್ ಅಮ್ಮ ಚಿಕ್ಕಿ.
ನಮ್ಮ ದೊಡ್ಡಮ್ಮ ಇರ್ಲಿ ತಗೊಂಡೋಗಮ್ಮ ಅಂತೇಳಿ.
ಹ್ಞೂ ಬೇಜಾರಾಗ್ಬಿಡ್ರಿ.
ಯಾಕೆ
ಏ ಹಚ್ಚು ಇದಕ್ಕೊಂದು ಸ್ವಲ್ಪ
ಕೊಡ
ಚಿಕ್ಕಿ ವಿಡಿಯೋಗೆ ಲೈಕ್ ಮಾಡಲ್ಲ.
ಏ ಮಾಡ್ತಾ
ಉಪ್ಪು ಹಚ್ಚು.
ಹ್ಞೂ
ಉಪ್ಪು ಖಾರ ಮಿಕ್ಸ್ ಚಿಕ್ಕಿ ಮಿಸ್ಸಿಂಗ್ ಅನ್ನು.
ಫೋಟೋ ತೆಗಿತೀನಿ ನೋಡಿ.
ಅಯ್ಯಪ್ಪ
ಅಯ್ಯ ಸ್ವಲ್ಪ ಸುಮ್ಮನೆ ಇರೋ ಮಾರಾಯ್ತಿ.
ಅಯ್ಯಪ್ಪ, ಒಂಚೂರು ಹೇಳಿ. ಹತ್ತು ನಿಮಿಷ ಆಗಿದೆ ಮ್ಯಾರಿನೇಟ್ ಮಾಡಿಟ್ಟು. ಈಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಂದು ನಾಲ್ಕೈದು ಲವಂಗ, ಒಂದು ಚಕ್ರ ಮೊಗ್ಗು, ಒಂದೆರಡು ಮೂರು ಇಂಚು ಚಕ್ಕೆ, ಇಷ್ಟು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಕಂದಾದಮೇಲೆ ಈಗ ಟೊಮೊಟೊ ಹಾಕ್ತಾ ಇದ್ದೀನಿ. ಹಾಗೆ ಟೊಮೊಟೊ ಚೆನ್ನಾಗಿ ಕಂದಬೇಕು. ಕಂದಾದಮೇಲೆ ಪುದೀನ ಮತ್ತು ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಪುದೀನ ಕೊತ್ತಂಬರಿ ಎಣ್ಣೆಗೆ ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಈಗ ಮಶ್ರೂಮ್ ಆ್ಯಡ್ ಮಾಡಿದ್ದೀನಿ. ಒಂದು ಮಶ್ರೂಮ್ ಬಿರಿಯಾನಿ ತುಂಬಾ ಇಷ್ಟ, ನಮ್ಮ ಮನೆಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಈ ರೀತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ಅಕ್ಕಿ ಹಾಕ್ತಾಯಿದ್ದೀನಿ. ಪಲಾವ್ ಮಾಡೋದಕ್ಕಾಗಲಿ ತಣ್ಣ ನೀರು ಹಾಕಲೇಬಾರ್ದು. ನೀರು ಕಾಸಿ ಹಾಕಿದರೆ ಪಲಾವ್ ಉದುರುದ್ರಾಗುತ್ತೆ ಅಂತ ನೀರು ಕಾಸೆ ಹಾಕಬೇಕು. ಇದೊಂದು ಟ್ರಿಕ್ಸ್, ನನಗೆ ಗೊತ್ತಿರೋದು ನಿಮಗೆ ಹೇಳ್ತಾ ಇದ್ದೀನಿ. ಉಪ್ಪೇನಾದ್ರು ಸಾಲ್ಟ್ ಇದ್ದರೆ ಉಪ್ಪು ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಕಮ್ಮಿ ಇದೆ, ನಾನೀಗ ಉಪ್ಪು ಹಾಕೊತಾ ಇದ್ದೀನಿ.
ಅಂದರೆ ಮ್ಯಾರಿನೇಟ್ ಮಾಡಿಡೋಕ್ಕೆ ಹಾಕಿರ್ತೀವಲ್ಲ ಉಪ್ಪು, ಅದಷ್ಟೇ. ಬಟ್ ಏನು ಉಪ್ಪು ಹಾಕಿರಲ್ಲ. ಸೊ ನೀವು ಟೇಸ್ಟ್ ನೋಡಿ ಉಪ್ಪು ಹಾಕೊಳ್ಳಿ. ಅಂದರೆ ತುಂಬ ಮಸಾಲ ಏನಾಗಲ್ಲ, ಮೈಲ್ಡಾಗಿ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ. ಈಗ ಲಾಸ್ಟಿಗೆ ಈ ಈ ರೀತಿ ಕುದಿಯುವಾಗ ಒಂದು ಸ್ಪೂನ್ ತುಪ್ಪ ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಏನು ಅನಿಸ್ತೈತೆ, ಹೆಂಗಾಗೈತೆ ಅನಿಸ್ತೈತೆ ಹೇಳು?
ವಾವ್, ಬಿರಿಯಾನಿ ಥರ ಆಗಿದೆ. ಏನಿದು?
ಮಶ್ರೂಮ್ ಬಿರಿಯಾನಿ
ಹ್ಞೂ ಹ್ಞೂ
ನಿನ್ನ ಫೇವ್ರೆಟು?
ಹ್ಞೂ
ಹ್ಞೂ, ಕಾಣಿಸ್ತಿದಲ್ಲ.
ಹ್ಞೂ ಹ್ಞೂ ಹ್ಞೂ
ಟೇಸ್ಟ್ ಚೆನ್ನಾಗುತ್ತಲ್ಲ?
ಟೇಸ್ಟ್ ಕೆಟ್ಟೋಗುತ್ತೆ.
ಸ್ವಲ್ಪ ಸೈಡಿಗೆ ಹಾಕೊಂಡು ನೋಡು.
ಬೇಡ,
ನೀ ತುಪ್ಪ ತಿನ್ನಲ್ಲ ಪಾಪ ಅಲ್ಲಿದ್ದಾಗ,
ತಿಂತೀನಿ. ಹ್ಞೂ.
ಅದಕ್ಕೆ ಎಷ್ಟು ಆಸೆಯಿಂದ ಮಾಡಿದ್ದೆ ನಾನು. ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಇವತ್ತು ಸಂಜೆ ಹಿಂದೂ ಮಹಾಗಣಪತಿ ನೋಡ್ಕೊಬರೋಣ ಅಂತ ಹೊರಟ್ವಿ. ಬಟ್ ಅಲ್ಲಿ ರಶ್ ನೋಡಿ ಹಿಂದೂ ಮಹಾಗಣಪತಿ ಬೇಡ, ಆಂಜನೇಯ ಬಡಾವಣೆಗೆ ಹೋಗೋಣ ಅಂತ ನಾನು, ನಮ್ಮ ಪಾಪು, ಶುಭದ ಮತ್ತು ಅಂಬಿಕಾ, ಹೇಮಂತು ಹೊರಟ್ವಿ. ಬಟ್ ತುಂಬ ನಾನು ಹೇಳ್ತೀನಲ್ಲ, ಇಷ್ಟು ವರ್ಷಕ್ಕೆ ನಾನು ಇಷ್ಟು ದೊಡ್ಡ ದೊಡ್ಡ ಗಣೇಶ ನೋಡಿರೋದೇ ಫಸ್ಟ್ ಟೈಮ್. ಅಷ್ಟು ಚೆನ್ನಾಗೇ ಇದ್ವು ಗಣೇಶ. ಡೇ ಟೈಮ್ನಲ್ಲಿ ಅಡ್ಡಾಡ್ತಿದ್ವಿ, ಬಟ್ ನೈಟ್ ಅಡ್ಡಾಡ್ತಿರ್ಲಿಲ್ಲಲ್ಲ, ಹಂಗಾಗಿ ಲೈಟಿಂಗ್ಸಿಂದೆಲ್ಲ ಗೊತ್ತೇ ಆಗ್ತಿರ್ಲಿಲ್ಲ. ಏನು ಚೆನ್ನಾಗಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ರು ಅಂದ್ರೆ ನೋಡಿ ಖುಷಿ ಆಗೋಯ್ತು. ಭಾಳ ಚೆನ್ನಾಗಿತ್ತಲ್ಲ. ಪಾಪ ಬರೋದ್ ಬಂದ್ವಿ, ಒಂಚೂರು ಬೇಗ ಬಂದಿದ್ರೆ ಬೆಣ್ಣೆ ದೋಸೆ ಸಿಗದಾ?
ಹೌದು, ಏನ್ ಮಾಡೋದು?
ಅಯ್ಯೋ ದೇವ್ರೆ,
ಎಲ್ಲ ಊರಲ್ಲೂ ಪ್ರಸಾದ ಕೊಟ್ರೆ ನಮ್ ದಾವಣಗೆರೆಯಲ್ಲಿ ಸ್ಪೆಷಲ್ ಎಲ್ಲ ಬೆಣ್ಣೆ ದೋಸೆ ಕೊಡ್ತಾರೆ ಪ್ರಸಾದವಾಗಿ.
ಬೆಣ್ಣೆ ದೋಸೆ ನಾವು ತೋರ್ಸಕ್ಕಿತ್ತಲ್ಲ ಅವರಿಗೆ.
ಈ ಗಣೇಶ ಹಬ್ಬದಾಗ ಹಿಂಗೆ ಲೈಟಿಂಗ್ಸ್ ನೋಡೋದೇ ಒಂದ್ ಚಂದ ಅಲ್ಲ ಪಾಪು. ಚೌಟ್ರಲ್ಲಿ ಗಣೇಶನ್ ಇಟ್ಟಿದ್ದಾರೆ.
ನಿಂತಲ್ಲೇ ಕೈಯಿಂದ ಚಪ್ಪಾಳೆ ಕೊಡಿಸಿ, ಭಗವಂತನ ಸ್ಮರಣೆ ಮಾಡಿ.
ಹೌದಾ? ಏ ಪಾಪು, ಎಷ್ಟು ಒಳ್ಳೆ ಟೈಮಿಗೆ ಬಂದಿದೀವ ಅಲ್ಲ?
ಭಕ್ತಾದಿಗಳು ಯಾರು ಬೇಜಾರಾಗಬೇಡಿ, ಯಾಕೆಂದ್ರೆ ನಿಮಗೆ ಈ ಭಜನೆ ಸಿಗೋದು ಮಹಾರಾಷ್ಟ್ರದಲ್ಲಿ ಬಿಟ್ಟನ ಭಕ್ತರು ಹಾಗೂ ಭಾವಸಾರ ಕ್ಷತ್ರಿಯ ಸಮಾಜದವರು ತಮ್ಮ ಭಕ್ತಿಯಿಂದ ವಿಘ್ನೇಶ್ವರನಿಗೆ ಸೇವೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಕಣ್ಣು ತುಂಬ ನೋಡಿ ಆ ವಿಘ್ನೇಶ್ವರನ ಕೃಪೆಗೆ ಪಾತ್ರ ಆಗ್ಬೇಕಾ ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಯಾರು ಬೇಜಾರಾಗಬೇಡಿ.
ಅಯ್ಯ ಅಯ್ಯ, ಆ ಸೀರೆ ಉಡ್ಸಿದ ಗಣೇಶ ಇರ್ಬೇಕು, ಇದೇ ಇರ್ಬೇಕು.
ಮಸ್ತ್ ಐತ್ ನೋಡ್ ಗಣಪತಿ ಮಾತ್ರ ಇದೆ. ಹ್ಮ್ ಅಂದ್ರೂ ಫೀಲ್ ಆಕೈತ್ ನೋಡ. ಹ್ಮ್ ಏ ಅಲ್ಲೇ ಇಟ್ಕರ್ರಿ.
ಸಾರಿ.
ಹತ್ತು ವರ್ಷಕ್ಕೆ ಇದೇ ಫಸ್ಟ್ ಪಾಪು ಇಷ್ಟು ದೊಡ್ಡ ದೊಡ್ಡ ಗಣೇಶ ನೋಡ್ತಾ ಇರೋದು, ಅದು ನಿಮ್ಮ ಜೊತೆ ಬಂದು ಖುಷಿ ಆಕೈತೆ.
ಕ್ಯಾಮ್ರಾ ಉಲ್ಟಾ ಹಿಡ್ಕೊಂಡು ಅಲ್ಲೆಲ್ಲ ಹೋಗ್ತಾರೆ.
ಐ ಸೀದಾ ಇಟ್ಕೊಂಡಿನಿ.
ಏನ್ ಗಣಪತಿ? ವಿ ಸಿ ನಾವು ವಿ ಸಿ. ಓ ಹೋ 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 ಹೋ.
ಏನ್ ಏನ್ ಗಣೇಶ?
ವಿ ಸಿ ಹಿಂದ್ಗಡೆ.
ಏ- ಏನ?
ನೀ ಅದು ಕ್ಯಾಂಟೀನ್ ಹಿಂದ್ಗಡೆ. V C V C V C Ganapati.
ಇದನ್ನು ಕೃಷ್ಣಂದಿ ಗಣೇಶ ತಾನೆ?
ಸಖತ್ತಾಗ.
Cute cute Ganesha.
ನೋಡ್ರಿ ಸ್ಲೇಟ್.
ಯಪ್ಪ ದೇವ್ರೆ.
ಸ್ಲೇಟ್ ಹಾಕಾರ ಏಕಲವ್ಯ ಟೀಮ್ I D card ಹಾಕ್ಬಿಟ್ಟು
ಹಾಂ, I D card, Aadhaar card ಇದಕ್ಕೆ.
ಗಣಪತಿಗೆ I D card.
ಏನೋ ಏನಂತೈತೆ? ಏಕಲವ್ಯ.
ಏಕಲವ್ಯ.
ಚೆನ್ನಾಯ್ತಲ್ಲ ಗಣೇಶ?
ಹ್ಮ್ ಹ್ಮ್ ಇರ್ಬೇಕು.
ಏನು? ಲಾಸ್ಟ್ ಆಂಜನೇಯ ಬಡಾವಣೆ ನೋಡ್ಕೊಂಡು ಹೋದ್ರೆ ಎಲ್ಲ ಕಂಪ್ಲೀಟ್ ಆಯ್ತು. ಸತ್ಯ ಕಲೆನಾ? ಹಾಂ, ಇಲ್ಲೇ.
ಈಗ ಎಷ್ಟು ಗಂಟೆ ಮಮ್ಮಿ?
ತುಂಬ ಲೇಟ್ ಬೇರೆ ಆಗೋಗಿದೆ. ಏನಾದ್ರು ಸ್ನ್ಯಾಕ್ಸ್ ಥರ ತಿನ್ನೋಣ ಅಂತೇಳಿ ಗೋಬಿ ಅದು ತಗೊಂಡು ತಿನ್ಕೊಂಡು, ನಮ್ಮ ಶುಭದ ಪೊಟೊಟೊ ಟ್ವಿಸ್ಟರ್ ಬೇಕು ಅಂತ ಅಂದ್ಲು. ಅದನ್ನು ಕೊಡಿಸಿ, ಕೆಲಸ ಸಿಕ್ಕ ಮೇಲೆ ನಾನು ಯಾರಿಗೂ ಏನು ಪಾರ್ಟಿ ಕೊಡಿಸಿಲ್ಲ ಅಂತೆಲ್ಲ ಹೇಳಿ ನಮ್ಮ ಪಾಪನೇ ಪಾರ್ಟಿ ಕೊಡಿಸ್ತಾ ಎಲ್ರಿಗೂ.
ಹೆಂಗೈತೆ? ನಾನೇ ಮಾಡಿರೋದು.
ಇರ್ಲಿಲ್ಲ ಅದು.
ಸರಿ, ಬಾಯ್ ಹೇಳ್ರಿ ಇಲ್ಲಿ ಎಲ್ಲ ಬೇಗ. ಎಲ್ಲದಳ ಅಂಬಿ? ಅಂಬಿ ಬಾಯ್. Hemanth
Bye hi bye guys.
bye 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 bye.
Bye guys. Next ವ್ಲಾಗಲ್ಲಿ
ಎಷ್ಟು ಗಂಟೆಗೆ ಮನೆಗೆ ಹೋಗ್ತಿದ್ದೀವಿ ಗೊತ್ತಾ? ಹತ್ತುವರೆ ಇವಾಗ.
ಎಷ್ಟು ಗಂಟೆ ನೋಡ್ರಿ?
ಎಷ್ಟು ಗಂಟೆಗೆ ಬಂದಿದ್ದು ಪಾಪು ನಾವು? ಎಂಟು ಗಂಟೆಗೆ ಏನೋ ಬಂದಿದ್ದಲ್ಲ?
ಹತ್ತು ಕಾಲಿದೆ.
ಅಲ್ಲ, ನಾವು ಬಂದಿದ್ದು ಎಂಟು ಗಂಟೆ.
ಎಂಟು ಗಂಟೆ ಅಷ್ಟೇ.
ಎಂಟು ಗಂಟೆಗೆ ಬಂದಾರು, ಹತ್ತು ಕಾಲಿಗೆ ಮನೆಗೆ ಹೋಗ್ತಾ ಇದೀವಿ.
ಎಂಟು ಗಂಟೆಗೆ ಬಂದಿದ್ದು.
ಅಯ್ಯೋ, ಎಂಟೂವರೆಗೆ ನಾವು ರೂಮಿಗೆ ಹೊಂಟದೆ ಒಂದ್ ಒಂದ್ ಗಂಟೆ ಆಗ್ಬಿಡ್ತದೆ.
ಎಲ್ಲ ಗಣೇಶ ನೋಡ್ಕೊಂಡು. ಹಾ,
ಬರುವಾಗ ಹಿಂಗಿದ್ವಿ, ಹೋಗುವಾಗ ಹಿಂಗಿದ್ವಿ.
ಇವತ್ತಿನ ಖುಷಿ ಆಯ್ತಾ? ಇವತ್ತಿನ ದಿನ ಅಂತ ಸೂಪರ್ ಆಗಿ ಎಂಡ್ ಆಯ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Until then, take care, bye.
Bye guys.